ಚರ್ಚೆಗೆ ಕೂತು ಬಡವರ ಬೆವರ ರಕ್ತವ ಕುಡಿದರು ಏಳಲೆ ಇಲ್ಲ ಸ್ವಾತಂತ್ರ್ಯ. ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು. ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು. ಕೋಟ್ಯಾಧೀಶರ ಕೋಣೆಗೆ ಬಂತು. ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? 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 ನಲವತ್ತೇಳರ ಸ್ವಾತಂತ್ರ್ಯ.
ಇನ್ಕಲಾಬ್ ಜಿಂದಾಬಾದ್. ಜನತೆಯ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ನಮ್ಮೂರ ಶಾಲೆ ಉಳಿಯುವ ಉಳಿಯುವವರೆಗೂ ನಮ್ಮ ಹೋರಾಟ ಮುಂದುವರಿಯಲಿ, ಮುಂದುವರಿಯಲಿ. ನಮ್ಮೂರ ಶಾಲೆಗಳು ನಮ್ಮ ಹಕ್ಕು, ನಮ್ಮ ಹಕ್ಕು.
ಸ್ನೇಹಿತರೆ, A I D S O All India Democratic Student Organisation ಮಾತಾಡ್ತಾ ಇರೋದು. ರಾಜ್ಯ ಸರ್ಕಾರ ಕೆ ಪಿ ಎಸ್ ಮ್ಯಾಗ್ನೆಟ್ ಹೆಸರಲ್ಲಿ ಕರ್ನಾಟಕದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚಿಗೆ ಶಾಲೆಗಳನ್ನ ಮುಚ್ಚಾಕಕ್ಕೆ ಇವತ್ತು ಪ್ಲಾನ್ ಮಾಡಿದ್ದಾರೆ ಸ್ನೇಹಿತರೆ. ಇವತ್ತು ಶಿಕ್ಷಣ ಸಚಿವರು ಒಂದೇ ಒಂದು ಸರ್ಕಾರಿ ಶಾಲೆನೂ ಕೂಡ ಮುಚ್ಚಲ್ಲ ಅಂತ ಹೇಳಿ ಸದನದಲ್ಲಿ ಮಾತಾಡ್ತಾರೆ. ಆದ್ರೆ ಹಿಂದ್ಗಡೆಯಿಂದ ಇವತ್ತು ಸರ್ಕ್ಯುಲರ್ ಬಿಟ್ಟು ಐದು ಆರು ಏಳು ಸ್ಕೂಲ್ಗಳನ್ನ ಒಂದು ಸ್ಕೂಲ್ ಆಗಿ ಮರ್ಜ್ ಮಾಡ್ತೀವಿ ಅಂತೇಳಿ ಆದೇಶ ಹೊರಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಬಡವರಿಗೆ, ರೈತರಿಗೆ, ಕಾರ್ಮಿಕರ ಮಕ್ಕಳಿಗೆ ಶಾಲೆಗಳು ಉಳಿಬೇಕು ಅಂತ ಹೇಳಿದ್ರೆ ಇವತ್ತು ಸರ್ಕಾರಿ ಶಾಲೆಗಳು ಉಳಿಬೇಕು, ನಮ್ಮೂರ ಶಾಲೆಗಳು ಉಳಿಬೇಕು. ಆ ಉಳಿಯೋವರೆಗೂ ಕೂಡ ನಾವು ಎ I D S ವಿದ್ಯಾರ್ಥಿ ಸಂಘಟನೆಯಿಂದ ಹೋರಾಟ ಮಾಡ್ತೀವಿ. ಇಡೀ ರಾಜ್ಯದ ಜನತೆ ಇವತ್ತು ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿಬೇಕು ಅಂತೇಳಿ ಬೀದಿಗಿಳಿತಾ ಇದ್ದಾರೆ. ಇದೇ ನಿಮ್ಗೆಲ್ಲ ಕಾಣ್ತಾ ಇರುವಂತ ಉ- ಉದಾಹರಣೆ. ನೂರಾರು ಗ್ರಾಮದ ಜನ ಇವತ್ತು ಬಂದಿದ್ದಾರೆ ಸ್ನೇಹಿತರೆ. ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿಬೇಕು, ಸಾರ್ವಜನಿಕ ಶಿಕ್ಷಣ ಉಳಿಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ.